ಇನ್ನು ಸಚಿವ Priyank Kharge ಹೇಳಿಕೆ ರಾಜಕೀಯ ವಲಯದಲ್ಲಿ ನಾನಾ ರೂಪ ಪಡೆದುಕೊಳ್ತಾ ಇದೆ. ಬೆಂಗಳೂರಿನಲ್ಲಿ ಹೆಚ್ಚಾಗ್ತಿರುವಂತಹ ಟ್ರಾಫಿಕ್, ಸಂಚಾರ ದಟ್ಟಣೆ ಬೆಂಗಳೂರಿನ ಪ್ರಗತಿಯ ಸಂಕೇತ ಅಂತ ಹೇಳಿದ್ದಕ್ಕೆ ಟೀಕಾ ಪ್ರಹಾರ ಜೋರಾಗಿದೆ. ಮುಂದುವರೆದ ಭಾಗವಾಗಿ ಏನೇನು ಬೆಳವಣಿಗೆ ಆಯಿತು ಬನ್ನಿ ನೋಡೋಣ.
ಇಷ್ಟು ವೇಗದಲ್ಲಿ ಬೆಳೀತಿರ್ಬೇಕಾದ್ರೆ ಸಮಸ್ಯೆ ಇರೋದು.
ಇವ್ರ ಬ್ರೈನ್ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಇದರಿಂದ ಗೊತ್ತಾಗುತ್ತೆ.
ಟ್ರಾಫಿಕ್ ಯಾಕೆ ಜಾಮ್ ಆಗಿದೆ ಅಂದ್ರೆ ಅಭಿವೃದ್ಧಿ ಕೃಷ್ಣದೇವರಾಯನ ಕಾಲಕ್ಕೆ ಹೊರಟೋಗಿದೆ.
ಕೇಳಿದ್ರಲ್ಲ, ಟ್ರಾಫಿಕ್ ಸಮಸ್ಯೆ ಯಾಕೆ ಹೊಂದಿದ್ದೇವೆ ಅಂದ್ರೆ ಅಭಿವೃದ್ಧಿ ಹೊಂದುತ್ತಿದ್ದೇವೆ ಎನ್ನುವ ಸಚಿವ Priyank Kharge ಮಾತನ್ನ. ಇದೇ ಮಾತೀಗ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. Priyank Kharge ಮಾತು ಪ್ರಸ್ತಾಪಿಸಿ ಕಮಲ ಪಡೆ ನಾಯಕರು ಟೀಕಾಸ್ತ್ರ ಹೂಡಿದ್ದಾರೆ. ಮೆದುಳು ಎಷ್ಟು ಅಭಿವೃದ್ಧಿಯಾಗಿದೆ ಅಂತ ಪ್ರಶ್ನಿಸಿದ್ದಾರೆ.
ಟ್ರಾಫಿಕ್ ಯಾಕೆ ಜಾಮ್ ಆಗಿದೆ ಅಂದ್ರೆ ಅಭಿವೃದ್ಧಿ ಕೃಷ್ಣದೇವರಾಯನ ಕಾಲಕ್ಕೆ ಹೊರಟೋಗಿದೆ ಅಂತ. ಮುತ್ತು ರತ್ನಗಳನ್ನೆಲ್ಲ ಈಗ ಗುಂಡಿಗಳಲ್ಲಿ ಹಾಕಿ ಮಾರ್ತಾ ಇದ್ದಾರೆ, ಅದಕ್ಕೆ ಟ್ರಾಫಿಕ್ ಜಾಮ್ ಅಂತ. ಅಭಿವೃದ್ಧಿ ಆಗಿರೋದು ಟ್ರಾಫಿಕ್ ಜಾಮ್. ಅಭಿವೃದ್ಧಿ ನೀವು ರಸ್ತೆ ಎಲ್ಲ ಗುಂಡಿ ಮುಚ್ಚಿದ್ರೆ ಟ್ರಾಫಿಕ್ ಜಾಮ್ ಯಾಕೆ ಆತೈತೆ?
ಇವ್ರ ಬ್ರೈನ್ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಇದರಿಂದ ಗೊತ್ತಾಗುತ್ತೆ. ಟ್ರಾಫಿಕ್ ಇವತ್ತೇನಾದರೂ ಹೆಚ್ಚಾಗಿದ್ರೆ ಸುಗಮ ಸಂಚಾರ ಇಲ್ಲದೆ ಇರತಕ್ಕಂಥ ಕಾರಣದಿಂದ, ರಸ್ತೆ ಗುಂಡಿಗಳು ಬಿದ್ದಿರೋದ್ರಿಂದ.
ಬಿಜೆಪಿ ಟೀಕೆಗೆ ಕೌಂಟರ್ ಕೊಟ್ಟ Priyank Kharge ಬಿಜೆಪಿಯವರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಅಂತ ಗುಡುಗಿದ್ದಾರೆ.
ಅವರಿಗೆ ಸಾಮಾನ್ಯ ಪ್ರಜ್ಞೆ ಇಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗುತ್ತೆ? ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವಾಹನಗಳು ಇವತ್ತು ಬೆಂಗಳೂರು ನಗರದಲ್ಲಿ ಸಂಚಾರ ಮಾಡ್ತಾ ಇರೋದು ಸುಳ್ಳ. ಯಾಕೆ ಬಂದಿದೆ ಇಷ್ಟು ವಾಹನ? ದಟ್ಟಣೆ ಯಾಕಾಗಿದೆ? ಯಾಕಂದರೆ ಇವತ್ತು ದೇಶಾದ್ಯಂತ, ರಾಷ್ಟ್ರಾದ್ಯಂತ ಜನರು ಉದ್ಯೋಗವನ್ನು ಹುಡ್ಕೊಂಡು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ.
No, tra- no, what Priyank Kharge is telling on this is that every day, every day, three thousand vehicles has been registered in Bangalore.
ಅಭಿವೃದ್ಧಿಯಾದಂತೆ ಅದಕ್ಕೆ ಪೂರಕವಾದ ಮೂಲ ಸೌಕರ್ಯ ಕೂಡ ಅಷ್ಟೇ ವೇಗವಾಗಿ ಸರ್ಕಾರ ಒದಗಿಸಬೇಕು. ಆದರೆ ಸಮರ್ಥನೆ ಮಾಡಿಕೊಳ್ಳುವ ಭರದಲ್ಲಿ ಖರ್ಗೆ ಆಡಿರೋ ಮಾತು ಪರವಿರೋಧದ ಚರ್ಚೆಗೆ ನಾಂದಿ ಹಾಡಿದೆ. Anil Kalkere, T V nine, Bengaluru.